Kanwar Yatra ಹೋಗುವ ರಸ್ತೆಯಲ್ಲಿರುವ ಎಲ್ಲಾ ತಿನಿಸುಗಳ ಮಳಿಗೆಗಳ ಹೊರಗೆ ಅದರ ಮಾಲೀಕರು ಹೆಸರು ಹಾಕಬೇಕು ಅಂತ ಶುಕ್ರವಾರ Uttar Pradesh ದ ಮುಖ್ಯಮಂತ್ರಿ ಆದಿತ್ಯನಾಥ್ ಆದೇಶ ಹೊರಡಿಸಿದ್ದಾರೆ. ಮುಜಾಫರ್ನಗರ ಪೊಲೀಸರು ಹೊರಡಿಸಿದ್ದ ಇದೇ ಆದೇಶಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾದ ಬಳಿಕ ಅದ್ಯಾವುದನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳದ ಯುಪಿಯ ಮುಖ್ಯಮಂತ್ರಿ ಆ ಆದೇಶ ಪಾಲನೆ ಆಗ್ಲೇಬೇಕು ಅಂತ ಶುಕ್ರವಾರ ಖಡಕ್ ಆಗಿ ಹೇಳಿದ್ದಾರೆ. ಅಲ್ಲಿಗೆ ಮುಜಾಫರ್ನಗರದ ಆದೇಶ ಯಾವುದೇ ಅತಿ ಉತ್ಸಾಹಿ ಅಧಿಕಾರಿಗಳ ಅಧಿಕ ಪ್ರಸಂಗತನ ಅನ್ನೋ ಬಿಜೆಪಿ ನಾಯಕ ಮುಖ್ತಾರ್ ಅಬ್ಬಾಸ್ ನಖ್ವಿ ಅವರ ವಾದ ಹುರುಳಿಲ್ಲದ್ದು ಅಂತ ಸಾಬೀತಾಗಿದೆ. ರಾಜ್ಯದ ಮುಖ್ಯಮಂತ್ರಿಯವರೇ ಈಗ ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ಎಲ್ಲಾ ಮಳಿಗೆಗಳ ಹೊರಗೆ ಅದರ ಮಾಲೀಕರ ಹೆಸರು ಇರಬೇಕು ಅಂತ ಹೇಳಿದ್ದಾರೆ. ಆದ್ರೆ ಆದಿತ್ಯನಾಥ್ ಸರ್ಕಾರದ ಈ ಕ್ರಮಕ್ಕೆ ಇತರರ ಜೊತೆ ಈಗ ಬಿಜೆಪಿಯ ಮಿತ್ರ ಪಕ್ಷಗಳು ಆಕ್ಷೇಪ ಎತ್ತಿರುವುದು ಗಮನಾರ್ಹ ಬೆಳವಣಿಗೆ. ಆದೇಶವನ್ನ ಹಿಂಪಡೆಯುವ ಮನಸ್ಥಿತಿ ಅಲ್ಲಿನ ಸರ್ಕಾರಕ್ಕಾಗ್ಲಿ ಪೊಲೀಸರಿಗಾಗ್ಲಿ ಇಲ್ಲದಿರುವಾಗಲೇ ಬಿಜೆಪಿ ಮಿತ್ರ ಪಕ್ಷಗಳ ವಿರೋಧ ತೀವ್ರಗೊಳ್ತಾ ಇರೋದು ಮಹತ್ವ ಪಡೀತಿದೆ. ಆದ್ರೆ ಬಿಜೆಪಿ ಒಳಗೆ ವಿರೋಧ ಎದುರಿಸ್ತಿರುವ ಆದಿತ್ಯನಾಥ್ ಈ ಆದೇಶವನ್ನ ಆರ್ಎಸ್ಎಸ್ ಅಜೆಂಡಾದ ಭಾಗವಾಗಿ ಬೆಳೆಸುವ ಮೂಲಕ ತನ್ನ ನೆಲೆಯನ್ನ ಗಟ್ಟಿಗೊಳಿಸ್ಕೊಳ್ತಾ ಇದ್ದಾರಾ? ಮುಜಾಫರ್ನಗರದ Kanwar Yatra ಮಾರ್ಗದಲ್ಲಿರುವ ಎಲ್ಲಾ ತಿನಿಸು ಅಂಗಡಿಗಳ ಮಾಲೀಕರು ಹೆಸರನ್ನ ಪ್ರದರ್ಶನ ಮಾಡಬೇಕು ಅನ್ನೋ ಆದೇಶ ವಿವಾದವೊಂದನ್ನ ಭುಗಿಲೆಬ್ಬಿಸಿದೆ. ಆದ್ರೆ Uttar Pradesh ದ ಮುಖ್ಯಮಂತ್ರಿ ಆದಿತ್ಯನಾಥ್ರ ಈ ಆದೇಶದ ವಿರುದ್ಧ ಈಗ ಎನ್ಡಿಎ ಒಳಗೆ ಅಸಮಾಧಾನ ವ್ಯಕ್ತವಾಗ್ತಿದೆ. ವಿಪಕ್ಷವನ್ನ ಕೆರಳಿಸಿರುವ ಈ ಆದೇಶ ಈಗ ಮಿತ್ರ ಪಕ್ಷಗಳ ಆಕ್ಷೇಪಕ್ಕೆ ಮಾತ್ರವಲ್ಲದೆ ಬಿಜೆಪಿ ನಾಯಕರ ಕೆಂಗಣ್ಣಿಗೂ ಗುರಿಯಾಗಿದೆ. ಬಿಜೆಪಿಯ ಹಿರಿಯ ನಾಯಕ ಮತ್ತು ಮಾಜಿ ಕೇಂದ್ರ ಸಚಿವ ಮುಖ್ತಾರ್ ಅಬ್ಬಾಸ್ ನಖ್ವಿ ಈ ಆದೇಶದ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಇದು ಅಸ್ಪೃಶ್ಯತೆಯ ಕಾಯಿಲೆ ಅಂತ ಟೀಕಿಸಿದ್ದಾರೆ. ಸರ್ಕಾರದ ಈ ಆದೇಶದ ಪರಿಣಾಮವಾಗಿ ಹರಡಬಹುದಾದ ಅಸ್ಪೃಶ್ಯತೆಯ ಕಾಯಿಲೆ ಬಗ್ಗೆ ಅವರು ಎಚ್ಚರಿಕೆ ನೀಡಿದ್ದಾರೆ. ನಂಬಿಕೆಯನ್ನ ಗೌರವಿಸಬೇಕು, ಆದರೆ ಅಸ್ಪೃಶ್ಯತೆಯನ್ನ ಪ್ರೋತ್ಸಾಹ ಮಾಡಬಾರದು ಅಂತ ಮುಖ್ತಾರ್ ಅಬ್ಬಾಸ್ ನಖ್ವಿ ಹೇಳಿದ್ದಾರೆ. ಇನ್ನು ಬಿಜೆಪಿ ಮಿತ್ರ ಪಕ್ಷಗಳಾದ ಜೆಡಿಯು, ರಾಷ್ಟ್ರೀಯ ಲೋಕದಳ ಅಂದ್ರೆ ಆರ್ಎಲ್ಡಿ ಮತ್ತು ಲೋಕ ಜನಶಕ್ತಿ ಪಾರ್ಟಿ ಈ ಆದೇಶವನ್ನ ಪರಿಶೀಲಿಸುವಂತೆ ಆಡಳಿತಾರೂಢ ಸರ್ಕಾರವನ್ನ ಕೇಳಿಕೊಂಡಿವೆ. Kanwar Yatra ಮಾರ್ಗದಲ್ಲಿರುವ ತಿನಿಸು ಅಂಗಡಿಗಳ ಮಾಲೀಕರು ತಮ್ಮ ಹೆಸರನ್ನ ಪ್ರದರ್ಶನ ಮಾಡುವಂತೆ ನೀಡಲಾಗಿರುವ ಮುಜಫರ್ನಗರ ಪೊಲೀಸರ ಆದೇಶವನ್ನ ಹಿಂಪಡಿಬೇಕು. ಅದು ಕೋಮು ಉದ್ವಿಗ್ನತೆಗೆ ಕಾರಣ ಆಗಬಹುದು ಮತ್ತು ಧರ್ಮದ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡಬಾರದು ಅಂತ ಜೆಡಿಯುನ ಹಿರಿಯ ನಾಯಕ kc tyagi ಹೇಳಿದ್ದಾರೆ. ಈ ಆದೇಶ ಪೂರ್ತಿಯಾಗಿ ತಪ್ಪು ಅಂತ ಆರ್ಎಲ್ಡಿ ಹೇಳಿದೆ. ಆರ್ಎಲ್ಡಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತ್ರಿಲೋಕ್ ತ್ಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದು, ಗಾಂಧೀಜಿ, ಚೌಧರಿ ಚರಣ್ ಸಿಂಗ್ ಮತ್ತಿತರ ಮಹಾನ್ ವ್ಯಕ್ತಿಗಳು ಧರ್ಮ ಮತ್ತು ಜಾತಿಯನ್ನ ಹಿಂದೆ ಇಡುವ ಬಗ್ಗೆ ಮಾತಾಡಿದ್ದಾರೆ. ಈಗ ರಾಜಕಾರಣಿಗಳು ರಾಜಕೀಯದಲ್ಲಿ ಧರ್ಮ ಮತ್ತು ಜಾತಿಯನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಈ ಕ್ರಮ ಸರಿಯಾಗಿಲ್ಲ ಅಂತ ಹೇಳಿದ್ದಾರೆ. ಬೀದಿ ಬಂಡಿಗಳಲ್ಲಿ ಯಾರನ್ನಾದ್ರೂ ಅವರ ಹೆಸರನ್ನ ಬರೆಯುವಂತೆ ಯಾಕೆ ಮಾಡ್ತೀರಿ? ಅವರಿಗೆ ಕೆಲಸ ಮಾಡೋ ಹಕ್ಕಿದೆ. ಈ ಸಂಪ್ರದಾಯ ಸಂಪೂರ್ಣ ತಪ್ಪು. ಇದು ಗ್ರಾಹಕನಿಗೆ ಬಿಟ್ಟಿದ್ದು, ಅವರು ಎಲ್ಲಿ ಬೇಕಾದ್ರೂ ಖರೀದಿ ಮಾಡಬಹುದು ಅಂತ ಹೇಳಿದ್ದಾರೆ. ಮದ್ಯ ನಿಮ್ಮನ್ನ ಧಾರ್ಮಿಕವಾಗಿ ಭ್ರಷ್ಟಗೊಳಿಸೋದಿಲ್ವಾ? ಮಾಂಸವನ್ನ ಸೇವನೆ ಮಾಡಿದಾಗ ಮಾತ್ರ ಇದು ಸಂಭವಿಸುತ್ತಾ? ಮದ್ಯಪಾನ ನಿಷೇಧ ಯಾಕಿಲ್ಲ? ಅವರು ಮದ್ಯದ ಬಗ್ಗೆ ಯಾಕೆ ಮಾತಾಡುವುದಿಲ್ಲ? ವ್ಯಾಪಾರ ಮಾಡೋರಿಗೆ ನಂಟಿರೋದ್ರಿಂದ ಅದು ಶಕ್ತಿಶಾಲಿಗಳ ಆಟ. ಈ ಸಣ್ಣ ಅಂಗಡಿಗಳನ್ನ ಇಟ್ಕೊಳ್ಳೋರು ಬಡವರು, ಹಾಗಾಗಿ ನೀವು ಅವರತ್ತ ಬೆರಳು ತೋರಿಸ್ತಿದ್ದೀರಿ ಅಂತ ತ್ರಿಲೋಕ್ ತ್ಯಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸಚಿವ, ಲೋಕ ಜನಶಕ್ತಿ ಪಕ್ಷದ ಅಧ್ಯಕ್ಷ Chirag Paswan ಕೂಡ ಮುಜಾಫರ್ನಗರ ಪೊಲೀಸರ ಆದೇಶವನ್ನ ವಿರೋಧಿಸಿದ್ದಾರೆ. ಜಾತಿ ಅಥವಾ ಧರ್ಮದ ಹೆಸರಿನಲ್ಲಿ ಯಾವುದೇ ವಿಭಜನೆಯನ್ನ ಎಂದಿಗೂ ಬೆಂಬಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಸಮಾಜದಲ್ಲಿ ಶ್ರೀಮಂತರು ಮತ್ತು ಬಡವರು ಅನ್ನೋ ಎರಡು ವರ್ಗದ ಜನ ಇದ್ದಾರೆ ಮತ್ತು ವಿವಿಧ ಜಾತಿಗಳು ಮತ್ತು ಧರ್ಮಗಳ ವ್ಯಕ್ತಿಗಳು ಎರಡೂ ವರ್ಗಗಳಲ್ಲಿ ಬರ್ತಾರೆ ಅಂತ ಅವರು ಹೇಳಿದ್ದಾರೆ. ಈ ಎರಡು ವರ್ಗದ ಜನರ ನಡುವಿನ ಅಂತರವನ್ನ ಕಡಿಮೆ ಮಾಡಬೇಕಾಗಿದೆ. ದಲಿತರು, ಹಿಂದುಳಿದವರು, ಮೇಲ್ಜಾತಿಗಳು ಮತ್ತು ಮುಸ್ಲಿಮರು ಸೇರಿದಂತೆ ಸಮಾಜದ ಎಲ್ಲ ವರ್ಗಗಳನ್ನ ಒಳಗೊಂಡಿರುವ ಬಡವರಿಗಾಗಿ ಕೆಲಸ ಮಾಡೋದು ಪ್ರತಿ ಸರ್ಕಾರದ ಜವಾಬ್ದಾರಿಯಾಗಿದೆ. ನಮ್ಗೆ ಎಲ್ರೂ ಬೇಕು ಅಂತ ಪಾಸ್ವಾನ್ ಹೇಳಿದ್ದಾರೆ. ಜಾತಿ ಅಥವಾ ಧರ್ಮದ ಹೆಸರಿನಲ್ಲಿ ಇಂತಹ ವಿಭಜನೆಯನ್ನ ನಾನು ಬೆಂಬಲಿಸಲಾರೆ ಅಂತ ಅವರು ಹೇಳಿದ್ದಾರೆ. ಯುಪಿಯಲ್ಲಿ ಹೀಗೆಲ್ಲ ನಡೀತಿರುವಾಗಲೇ ಇದೇ ರೀತಿಯ ಆದೇಶವನ್ನ ನೆರೆಯ ಉತ್ತರಾಖಂಡದ ಹರಿದ್ವಾರ ಪೊಲೀಸರು ಕೂಡ ಹೊರಡಿಸಿದ್ದಾರೆ. ಆದ್ರೆ ಈಗ ಆರ್ ಎಸ್ ಎಸ್ ಹಾಗೂ ಹಿಂದುತ್ವ ಶಕ್ತಿಗಳ ಆಸರೆಯ ತೀವ್ರ ಅಗತ್ಯವಿರುವ ಆದಿತ್ಯನಾಥ್ ತನ್ನ ಸರ್ಕಾರದ ಕೋಮುವಾದಿ ಆದೇಶವನ್ನ ವಾಪಸ್ ಪಡೆಯುವ ಯಾವುದೇ ಸಾಧ್ಯತೆ ಕಾಣಿಸ್ತಾ ಇಲ್ಲ. ಇದು ದಿಲ್ಲಿಯಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವರ ತಲೆನೋವನ್ನ ಮತ್ತಷ್ಟು ಹೆಚ್ಚಿಸೋದು ಮಾತ್ರ ಖಚಿತ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.